Narayana Narayana ಈ ಶಬ್ದಗಳನ್ನ ಕೇಳಿದ ತಕ್ಷಣ ನಿಮಗೆ ಯಾರು ನೆನಪಾಗ್ತಾರೆ? ಸದಾಕಾಲ ಹರಿನಾಮ ಸ್ಮರಣೆಯಿಂದ ಹಸನ್ಮುಖಿಯಾಗಿ ವೀಣೆಯನ್ನು ಹಿಡಿದು ಯುಗದಿಂದ ಯುಗಕ್ಕೆ, ದೇವರಿಂದ ಮಾನವರವರೆಗೂ ಪ್ರತಿಯೊಬ್ಬರಿಗೂ ಮಾರ್ಗದರ್ಶನ ನೀಡಿದಂತಹ NaradaMuni ಗಳು.
ನಾರದರು ಬ್ರಹ್ಮದೇವರ ಮಗ. ಋಷಿಗಳಲ್ಲೇ ತುಂಬಾ ವಿಶೇಷ ಸ್ಥಾನ ನಾರದರಿಗೆ. ದೇವತೆಗಳು, ಋಷಿಗಳು, ದಾನವರು, ಮಾನವರು ಹೀಗೆ ಎಲ್ಲರ ನಡುವೆ ನಡೆದಾಡಿರುವ ಅವರ ಬಾಯಲ್ಲಿ ಸದಾಕಾಲ ಹರಿನಾಮ ಸ್ಮರಣೆ. ನಾರದರು ತ್ರಿಲೋಕ ಸಂಚಾರಿಗಳು. ಆದರೆ ಅವರ ವಿಲಾಸ ಮಾತ್ರ ಒಂದೇ, ಅದು ಧರ್ಮ. ಎಲ್ಲಿ ಜಿಜ್ಞಾಸೆಗಳು, ಪ್ರಶ್ನೆಗಳು, ಸಂಕಷ್ಟಗಳು ಉದ್ಭವಿಸುತ್ತದೋ ಅಲ್ಲಿ ನಾರದರು ಪ್ರತ್ಯಕ್ಷರಾಗ್ತಾರೆ. ಕೆಲವೊಮ್ಮೆ ಅವರು ಜಗಳಗಳನ್ನು ಸೃಷ್ಟಿಸ್ತಾರೆ, ಪ್ರಶ್ನೆಗಳನ್ನು ಉದ್ಭವಿಸ್ತಾರೆ, ಗೊಂದಲಗಳನ್ನು ತರ್ತಾರೆ. ಆದರೆ ಆ ಎಲ್ಲ ಹಿಂದಿನ ಉದ್ದೇಶ ಒಂದೇ, ಅದು ಲೋಕ ಕಲ್ಯಾಣ. ನಾರದರ ಪೂರ್ವ ವೃತ್ತಾಂತವನ್ನು ಗಮನಿಸಿದರೆ ಅವರು ಹಿಂದಿನ ಜನ್ಮದಲ್ಲಿ ಒಬ್ಬ ಸೇವಕಿಯ ಮಗ, ತಾಯಿಯೊಂದಿಗೆ ಸರಳ ಜೀವನ ನಡೆಸುತ್ತಿದ್ದ. ಒಂದು ಬಾರಿ ಅವರ ಊರಿಗೆ ಚಾತುರ್ಮಾಸ್ಯಕ್ಕಾಗಿಯೇ ಸಪ್ತರ್ಷಿಗಳು ಬಂದಿದ್ರು. ಈ ಬಾಲಕ ಅವರ ಸೇವೆಯಲ್ಲಿ ತೊಡಗಿದ್ದ. ಇದರಿಂದ ಅವನಿಗೆ ಸಿಕ್ಕಿದ್ದು ಸನ್ಮಾರ್ಗ. ಅವರ ನಡುವೆ ನಡೆದಂತಹ ಚರ್ಚೆಗಳು, ವಿಷಯ ವಿನಿಮಯಗಳು, ಪಠಿಸಿದಂತಹ ಶ್ಲೋಕಗಳು, ಅದಕ್ಕೆ ಹೇಳುತ್ತಿದ್ದಂತಹ ತಾತ್ಪರ್ಯಗಳು ಎಲ್ಲವನ್ನೂ ಗಮನಿಸುತ್ತಿದ್ದ ಆ ಬಾಲಕನ ಮನಸ್ಸಿನಲ್ಲಿ ಆಧ್ಯಾತ್ಮ ಒಳಹೊಕ್ಕಿತು. ಆ 4 ತಿಂಗಳುಗಳ ಸೇವೆ ಅವನ ಮನಸ್ಸಿನಲ್ಲಿ ಏನೋ ಬದಲಾವಣೆ ತಂದಿತು. ಈ ಎಲ್ಲದರ ನಡುವೆ ಅವನ ತಾಯಿಯ ಮರಣ ಅವನನ್ನು ಕಂಗಾಲು ಮಾಡಿತು. ಆಗ ಅವನಿಗೆ ನನ್ನವರಾರು, ಈ ಜನ್ಮ ಏಕೆ, ನಾನು ಯಾರು ಎಂಬ ಪ್ರಶ್ನೆಗಳು ಉದ್ಭವಿಸಿದವು. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುತ್ತಾ ಅವನು ಧ್ಯಾನಕ್ಕಾಗಿ ಕಾಡಿಗೆ ಹೋದ. ಪ್ರಶಾಂತವಾದ ಸ್ಥಳದಲ್ಲಿ ಧ್ಯಾನಸ್ಥನಾದ. ಮನಸ್ಸಿನಲ್ಲಿ Narayana ಧ್ಯಾನ. ಯೋಗದಲ್ಲಿ ಒಮ್ಮೆಲೆ ಭಗವಂತನ ಪ್ರತ್ಯಕ್ಷವಾಯಿತು. ಆದರೆ ಅದು ಕ್ಷಣ ಮಾತ್ರ. ಮತ್ತೆ ಪ್ರಯತ್ನಿಸಿದಾಗ ಅವನಿಗೆ ಕೇಳಿಸಿದ್ದು ಅಶರೀರವಾಣಿ, ನಿನಗೆ ಮತ್ತೆ ದರ್ಶನ ಮುಂದಿನ ಜನ್ಮದಲ್ಲಿ ಎಂದು. ಆ ಬಾಲಕ ತನ್ನ ಜೀವನವನ್ನು ಧ್ಯಾನದಲ್ಲಿ ಕಳೆದು ಮರುಜನ್ಮದಲ್ಲಿ ದೇವರ್ಷಿ ನಾರದರಾದ. ಹೀಗೆ ಜನ್ಮ ತಾಳಿದ ನಾರದರು ಯುಗಯುಗದಲ್ಲಿಯೂ ಪ್ರಮುಖ ಪಾತ್ರ ವಹಿಸುತ್ತಾರೆ. ತನ್ನ ತಮ್ಮನ ಸಾವಿನಿಂದ ಹರಿಯ ಮೇಲೆ ದ್ವೇಷವಿಡದಿದ್ದಂತಹ ಹಿರಣ್ಯಕಶಿಪು ತನಗೆ ಸಾವೇ ಬರಬಾರದೆಂಬ ವರ ಪಡೆಯಲು ತಪಸ್ಸಿನಲ್ಲಿ ತೊಡಗಿದ್ದ. ಆಗ ಅವನ ಹೆಂಡತಿ ಕಯಾದು ಗರ್ಭವತಿಯಾಗಿದ್ದಳು. ಅವಳನ್ನು ಇಂದ್ರ ಬಂಧಿಸಿ ಕರೆದುಕೊಂಡು ಹೋಗುತ್ತಿದ್ದಾಗ ನಾರದರು ತಡೆದಿದ್ದರು. ಕಯಾದುವನ್ನು ತನ್ನ ಆಶ್ರಮಕ್ಕೆ ಕರೆತಂದು ಗರ್ಭದಲ್ಲಿದ್ದ ಮಗುವಿಗೆ NarayanaNamada ಮಹಿಮೆ ಹಾಗೂ ವೇದಗಳ ಸಾರ ಹೇಳಿದರು. ಆ ಮಗುವೇ ಪ್ರಹ್ಲಾದ. ಅವನ ಭಕ್ತಿಗೆ ನಾರದರೇ ಮೂಲ. ಒಂದರ್ಥದಲ್ಲಿ Narasimha ಅವತಾರಕ್ಕೆ ಮೂಲ ಕಾರಣಕರ್ತರು ನಾರದರೇ. ತ್ರೇತಾಯುಗದಲ್ಲಿ ರಾಮನ ಅವತಾರದ ಅಗತ್ಯವೇನಿತ್ತು ಎಂಬುದನ್ನು ಬ್ರಹ್ಮನ ಮುಂದೆ ತೋರಿಸಿದವರು ನಾರದರು. ಲೋಕದಲ್ಲಿ ಎಲ್ಲಾ ಗುಣಗಳನ್ನು ಹೊಂದಿದ್ದಂತಹ ಪರಿಪೂರ್ಣ ಪುರುಷ ಯಾರೆಂಬ ಜಿಜ್ಞಾಸೆಯಲ್ಲಿದ್ದ ವಾಲ್ಮೀಕಿ ಮಹರ್ಷಿಗಳಿಗೆ ನಾರದರು ಶ್ರೀರಾಮಚಂದ್ರ ಸ್ವಾಮಿಯ ಹೆಸರು ಹೇಳಿ ಅವರಿಗೆ ರಾಮಾಯಣ ಬರೆಯಲು ಸ್ಫೂರ್ತಿಯಾದರು.
ಜನಕ ಮಹಾರಾಜನು ತನ್ನ ಮಗಳಾದ ಸೀತೆಯ ವಿವಾಹವನ್ನು ಶಿವಧನಸ್ಸನ್ನು ಮುರಿದವನ ಜೊತೆ ಮಾಡಬೇಕೆಂದು ನಿರ್ಧರಿಸಿದ್ದನು. ಆಗ ಜನಕ ಮಹಾರಾಜನಿಗೆ ನಾರದರು ಶ್ರೀರಾಮಚಂದ್ರನೇ ಸಾಕ್ಷಾತ್ ಭಗವಂತನ ಅವತಾರವೆಂದು, ಸೀತೆಯನ್ನು ವರಿಸಲು ಸಮರ್ಥನೆಂದು, ಅವನ ಆಗಮನಕ್ಕಾಗಿ ನಿರೀಕ್ಷಿಸು ಎಂದು ಸೀತಾರಾಮ ಕಲ್ಯಾಣಕ್ಕೆ ಪರೋಕ್ಷವಾಗಿ ಸಾಕ್ಷಿಯಾಗುತ್ತಾರೆ. ಮುಂದೆ ದ್ವಾಪರದಲ್ಲಿ ಯುಧಿಷ್ಠಿರನು ತನ್ನ ಅಣ್ಣ ತಮ್ಮಂದರೊಡನೆಯೇ ಯುದ್ಧವನ್ನು ಮಾಡಬೇಕೇ ಎಂದು ಯೋಚಿಸುತ್ತಿದ್ದಾಗ ನಾರದರು ಎಲ್ಲಕ್ಕಿಂತ ಧರ್ಮವೇ ಮೊದಲು ಎಂದು ಯುಧಿಷ್ಠಿರನಿಗೆ ಧರ್ಮಪಾಠ ಮಾಡಿದರು. ಜರಾಸಂಧವಧೆ, ಶಿಶುಪಾಲನ ಶಾಪ, ಕಂಸನ ವಿರೋಧ ಎಲ್ಲಕ್ಕೂ ಮುಂಚೆ ನಾರದರು ಇವನ ನಾಶ ಅವಶ್ಯಕ ಎಂದು ಕೃಷ್ಣನಿಗೆ ಎಚ್ಚರಿಕೆಯನ್ನು ನೀಡಿ ಧರ್ಮಪಾಲನೆಯಲ್ಲಿ ಭಾಗಿಯಾದರು. ವೇದವ್ಯಾಸರಿಗೆ ಮಹಾಭಾರತ ಬರೆದ ನಂತರವೂ ತೃಪ್ತಿ ಅನಿಸಲಿಲ್ಲ. ಆಗ ನಾರದರು, ನೀನು ಭಗವಂತನಾದ ಶ್ರೀಕೃಷ್ಣನ ಲೀಲೆಗಳನ್ನು ಸ್ಪಷ್ಟವಾಗಿ ಬರೆಯಲಿಲ್ಲ, ಶ್ರೀಕೃಷ್ಣನ ಲೀಲೆಗಳನ್ನು ಮಾತ್ರ ಕೂಡಿದಂತಹ ಮಹಾಭಾಗವತವನ್ನು ಬರಿ ಎಂದು ಆಜ್ಞೆ ನೀಡಿ ಕೃಷ್ಣ ಲೀಲೆಗಳನ್ನು ತಿಳಿಸಿದರು. ಇದರಿಂದ ವೇದವ್ಯಾಸರು ಮಹಾಭಾಗವತವನ್ನು ರಚಿಸಲು ಸಾಧ್ಯವಾಯಿತು. ಕಲಿಯುಗದಲ್ಲಿ ನಾರದರು ಪುರಂದರದಾಸರ ರೂಪದಲ್ಲಿ ಬಂದಿದ್ದಾರೆಂಬ ನಂಬಿಕೆ ಇದೆ. ಭಗವಂತನ ಸಾಕ್ಷಾತ್ಕಾರದ ನಂತರ ಸಾಮಾನ್ಯ ಜೀವನವನ್ನು ತೊರೆದ ಪುರಂದರದಾಸರು NarayanaNama ವನ್ನು ಹಾಡುತ್ತಲೇ ಬದುಕಿದರು. ನಿರಂತರ ಹರಿನಾಮ ಭಜನೆಯಲ್ಲಿ ತೊಡಗಿದಂತಹ ಅವರು ಸಾವಿರಾರು ಕೀರ್ತನೆಗಳನ್ನು ರಚಿಸಿ ಕರ್ನಾಟಕ ಸಂಗೀತ ಪಿತಾಮಹ ಎನಿಸಿಕೊಂಡರು. ಹೀಗೆ ಸಾವಿರಾರು ಸನ್ನಿವೇಶಗಳಲ್ಲಿ ನಾರದರ ಪಾತ್ರ ಅತಿ ಮುಖ್ಯವಾಗಿದೆ.
ದೇವರ್ಷಿ, ಮಹಾಭಾಗವತ, ಜಗತ್ತಿನ ಮೊದಲನೇ ಪತ್ರಕರ್ತ, ಹೀಗೆ ಹತ್ತು ಹಲವು ಬಿರುದು ಪಡೆದಂತಹ ನಾರದರು ನಾವು ಸ್ಮರಿಸುವ ಹರಿನಾಮ ಸ್ಮರಣೆಯಲ್ಲಿ ಇಂದು ನಮ್ಮೊಳಗಿದ್ದಾರೆ. Narayana Narayana.